ಉಪ್ಪಿನಕಾಯಿ ತುಂಬೋದು ಎಲ್ಲ ಆಗ್ಬಿಟ್ಟೈತೆ. ಸೂಜಿನೇ ಎಲ್ಲ ತುಂಬಿ ಪ್ಯಾಕ್ ಮಾಡಿ ಕೇಳಿ. ಹಾ, ಇವನ್ನ ಪುಟ್ಟಿಗೆ ತುಂಬ್ಕೋಬೇಕು, ತಗೊಂಡೋಗ್ಬೇಕು ಟೌನ್ಗೆ, ದೊಡ್ಡ ದೊಡ್ಡ ಅಂಗಡಿಗಳಿಗೆಲ್ಲನ ಕೊಟ್ಟು ಬರ್ಬೇಕು ಉಪ್ಪಿನಕಾಯಿನ. ಹಾ, ಸೂಜಿ ಎಲ್ಗೋದ್ಲು? ಎಲ್ಲ ನೀರ್ ಕಡಿಕೋ ಒಂದ ಮಾಡಕೋ ಎಲ್ಗೋ ಹೋಗಿರ್ಬೇಕೇನೋ. ಅವ್ಳು ಬರೋಷ್ಟರಲ್ಲಿ ನಾನು ಪುಟ್ಟಿ ಎರಡು ಪುಟ್ಟಿ ತಂದು ಈ ಸಣ್ಣ ಸಣ್ಣ ಪ್ಯಾಕೆಟ್ ಒಂದು ಪುಟ್ಟಕ್ಕೆ, ಈ ಬಾಟ್ಲಿಗಳು ಒಂದು ಪುಟ್ಟಕ್ಕೆ ತುಂಬಿಡ್ತೀನಿ, ಓದ್ಕೊಂಡು ಹೋಗ್ಬೋದು. ಹೊರಗಿರ್ಬೇಕೇನಪ್ಪ ಪುಟ್ಟಿಗಳು. ಹಾ, ಹೋಗಿ ತಾಂಬತ್ತೀನಿ. ಎರಡಕ್ಕೂ ತುಂಬಿರೆ ನಾನೊಂದು ಸೂಜಿ ಒಂದು ಓದ್ಕೊಂಡು ಹೋಗಿ ಮಾರ್ಕೊಂಡ್ ಬರ್ಬೋದು, ಅಂಗಡಿಗಳಿಗೆಲ್ಲ ಕೊಟ್ಟು ಬರ್ಬೋದು. ಸೂಜಿ ಎಲ್ಗೋಗ್ಯವಳ ಏನು, ಬರೋವಷ್ಟರಲ್ಲಿ ಈ ಬಾಟ್ಲಿಗಳು ಅಂದ್ರಕ್ಕೆ ಆಮೇಲೆ ಈ ಪ್ಯಾಕೆಟ್ಗಳು ಒಂದು ಪುಟ್ಟಕ್ಕೆ ಎರಡಕ್ಕೂ ತುಂಬಿರೆ ನಾನೊಂದು ಅವಳೊಂದು ಹೊತ್ಕೊಂಡು ಹೋಗ್ಬೋದು ಟೌನ್ಗೆ. ನಮ್ಮ ವ್ಯಾಪಾರ ಚೆನ್ನಾಗಿ ನಡೀತೈತಿ, ಉಪ್ಪಿನಕಾಯಿನೂ ಚೆನ್ನಾಗಿದ್ದಾವೆ ಅಂತ ಹೇಳ್ಯಾರ ತಿಂದಿರೋರೆಲ್ಲನ. ಅಂಗಡಿಗಳಿಗೂ ಕೊಟ್ರೆ ಅಂಗಡಿಗೆ ಏನಾದ್ರು ಚೆನ್ನಾಗಿ ಖರ್ಚಾಗ್ಬಿಟ್ರೆ ವಾರಕ್ಕೊಂದ್ಸಲ ಬೇಕು ಅಂತ ಕೇಳಿದ್ರು ಕೇಳ್ಬೋದು, ಹೇಳಕ್ಕಾಗಲ್ಲ. ಹಾ, ಉಪ್ಪಿನಕಾಯಿ ವ್ಯಾಪಾರನೂ ಚೆನ್ನಾಗ್ ಆಗ್ತೈತಿ, ಜಾಸ್ತಿ ಬೇಡಿಕೆನೂ ಬತ್ತೈತಿ, ಅಂದ್ರೆ ಚೆನ್ನಾಗಿ ಮುಂದುವರಿತೀವಿ ನಾವು ಇದ್ರಾಗೆ ಅನ್ಸುತ್ತೆ. ಹಾ, ಅದಕ್ಕೆ ಈ ಉಪ್ಪಿನಕಾಯಿಗೆ ಏನಾರ ಒಂದು ಹೆಸರಿಕ್ಬೇಕಲ್ಲ, ಹೆಸರಿಕ್ಕಿರೆ ಚೆನ್ನಾಗಿ ಜಲ್ದು ಆ ಜನಗಳಿಗೂ ಗೊತ್ತಾಗುತ್ತೆ. ಯಾವ್ದೋ ಹೆಸರು ಯಾಕೆ ಇಕ್ಕದು, ನನ್ನ ಹೆಸರು ಇಕ್ಕದು ನೇತ್ರ ಉಪ್ಪಿನಕಾಯಿ ಅಂತನ. ನಾನು ಫೇಮಸ್ ಆಗ್ತೀನಿ, ನಮ್ಮ ಉಪ್ಪಿನಕಾಯಿನೂ ತುಂಬಾ ಫೇಮಸ್ ಆಗುತ್ತೆ. ಒಳ್ಳೆ ಹೆಸರು, ನನ್ನ ಹೆಸರು ನೇತ್ರ ಉಪ್ಪಿನಕಾಯಿ ಅಂತ ಇಕ್ಕಿದ್ರೆ ಅದೃಷ್ಟನೋ ಅದೃಷ್ಟ. ಸೂಜಿ ಬಂದ್ಮೇಲೆ ಈ ವಿಷಯ ಹೇಳೋಣ. ಇವಾಗ ಈ ಪುಟ್ಟಿಗೆಲ್ಲ ತುಂಬಾನ. ಅದ್ಕೆ ಅದ್ಕೆ ಈ ಪುಟ್ಟಿಗಳು ಯಾಕೆ ತಂದಿದ್ದೀರಾ? ಯಾಕೆ ಅಂದ್ರೆ ಉಪ್ಪಿನಕಾಯಿ ತುಂಬ್ಕೆಮಕ್ಕೆ ಕಣೆ, ಮಾರಕ್ ಹೋಗ್ಬೇಕಲ್ಲ ಟೌನ್ಗೆಲ್ಲನ, ಅಂಗಡಿಗಳಿಗೆಲ್ಲಾನು ಕೇಳ್ಕೊಂಡು ಕೊಟ್ಟು ಬರೋಣ ಅಂತ ನೀನೇ ಹೇಳಿತ್ತಾನೆ ಹೇಳಿದ್ದು, ಅದಕ್ಕೇನೆ ಎರಡು ತಂದಿದ್ದೀನಿ. ಜಾಸ್ತಿ ಇದಾವಲ್ವಾ ಬಾಟ್ಲಿಗಳು, ಆಮೇಲೆ ಪ್ಯಾಕೆಟ್ಗಳು. ಬಾಟ್ಲಿಗಳು ಅಂದ್ರಕ್ಕೆ ಪ್ಯಾಕೆಟ್ಗಳು ಅಂದ್ರಕ್ಕೆ ತುಂಬಿ ಓದ್ಕೊಂಡು ಹೋಗೋಣ, ನಾನೊಂದು ನೀನೊಂದು. <laughs> ಅದ್ಕೆ ನಾವೇನೇನು ಹಳ್ಳಿ ಹಳ್ಳಿಗೆ ಹೋಗ್ತಾ ಇದೀವ ಇವಾಗ ಮಾರಾಟ ಮಾಡಕ್ಕೆ ಉಪ್ಪಿನಕಾಯಿ ಉಪ್ಪಿನಕಾಯಿ ಅಂತನ. ಈಗ ಹೋಗ್ತಾ ಇರೋದು ಟೌನಿಗೆ. ಅಂತದ್ರಾಗೆ ಈ ಪುಟ್ಟಿಗೆ ತುಂಬ್ಕೊಂಡು ತಲೆ ಮೇಲೆ ಹೊತ್ಕೊಂಡು ಹೋಗಕ್ಕಾಗತ್ತಾ? ಮತ್ತೆ ಇನ್ನೇ ಯಂತ್ರಕ್ಕೆ ತುಂಬ್ಕೊಂಡು ಹೋಗೋಣ? ಇದ್ರಕ್ಕೆ ತುಂಬ್ಕೊಂಡು ಹೋಗ್ಬೇಕು ತಾನೆ? ಹೋದ್ಸಲ ನಾವು ಮಾರಾಟ ಮಾಡಕ್ ಹೋಗಿದ್ವಲ್ಲ, ಅವಾಗ ಇದ್ರಾಗೆ ತಾನೇ ತುಂಬ್ಕೊಂಡು ಹೋಗಿದ್ದು. ಅದು ನಮ್ಮೂರಾಗೆ ಹಳ್ಳಿಲಿ ಮಾರ್ಬೇಕಾದ್ರೆ ಪುಟ್ಟಿ ತುಂಬ್ಕೊಂಡು ಹೋಗಿ ಮಾರಿದ್ವಿ. ಈಗಲೂ ಹಂಗೆ ತಗೊಂಡು ಹೋಗಕ್ಕಾಗತ್ತಾ? ನಾವೇನ್ ಇವಾಗೇನು ತಲೆ ಮೇಲೆ ಹೊತ್ಕೊಂಡು ಮನ್ಮಂತಕ್ಕೆ ಹೋಗ್ತಾ ಇಲ್ಲ, ಅಂಗಡಿಗಳಿಗೆ ಕೇಳ್ಕೊಂಬರಕ್ಕಂತ ಹೋಗ್ತಾ ಇದೀವಿ. ಉಪ್ಪಿನಕಾಯಿ ತಗೊಳ್ರಿ, ಚೆನ್ನಾಗಿ ಹೋಗುತ್ತೆ, ಜನಗಳನ್ನು ಇಷ್ಟಪಟ್ಟು ತಿಂತಾರೆ ಅಂತ ಕೇಳಕ್ಕಂತ ಹೋಗ್ತಾ ಇರೋದು. ಹಾ, ಅಂತದ್ರಾಗೆ ಪುಟ್ಟಿಲ್ ತುಂಬ್ಕೊಂಡು ಹೋದ್ರೆ ಅವನು ಓದ್ಕೊಂಡು ಹೋಗ್ಬೇಕಾದ್ರೆ ಏನಾದ್ರೂ ಬಸ್ನಾಗ ಇಕ್ಕಿದ್ರೆ ಅಷ್ಟೇನೆ, ಬಸ್ ಏನಾದ್ರೂ ಬ್ರೇಕ್ ಆಗಿದಾಗ ಎಲ್ಲನ ಉಳ್ಕೊಂತವೆ. ಹಾ, ಹಿಂಗ್ ತಗೊಂಡೋದ್ರೆ ಮತ್ತೆ ಮತ್ತೆ ಇನ್ನೆಂಗೆ ತಗೊಂಡೋಗೋದು? ಹೆಂಗೆ ಅಂದ್ರೆ ಒಂದು ಇದನ್ನ ಕೈ ಚೀಲ ತಂದಿದ್ದೀನಿ ಹಿಡ್ಕಮ ಅಂತದ, ಅದಕ್ಕೆ ಇಕ್ಕೊಂಡು ತಗೊಂಡೋಗ್ಬೇಕು ಹೊತ್ತಿಗೆ. ಹಾ, ಪುಟ್ಟಕ್ಕೆ ಇಕ್ಕೊಂಡು ತಗೊಂಡೋಗ್ಬಾರ್ದು. ಇವಾಗ ಯಾವ ಟೈಮ್ನಾಗೆ ಯಾವಾಗ ಎಲ್ಲಿ ವ್ಯಾಪಾರ ಮಾಡಕ್ ಹೋಗ್ತೀವಿ ಅಂತ ಯೋಚನೆ ಮಾಡಿ ತಗೊಂಡ್ ಹೋಗ್ಬೇಕು ಹೊತ್ತಿಗೆ. ಹಿಂಗ್ ಎಲ್ಲ ತಕ್ಕೂ ಒಂದೇ ತರ ತಗೊಂಡೋದ್ರೆ ಆಗುತ್ತಾ? ಆಗಲ್ಲ. ನಾನು ಒಂದ್ ಚೀಲ ತಂದಿದ್ದೀನಿ, ಅದಕ್ಕೆಲ್ಲ ತುಂಬಿರಂತೆ ಇರ್ರಿ, ತಾಂಬತ್ತೀನಿ ಚೀಲನ. ಮತ್ತೆ ಮೊದ್ಲೇ ಹೇಳ್ಬೇಕು ತಾನೇ ಇದನ್ನ, ನನಗೇನ್ ಗೊತ್ತು? ಹಾ, ಹೋದ್ಸಲ ಇದಾಗೆ ತುಂಬ್ಕೊಂಡು ಹೋಗಿದ್ವಲ್ಲ, ಅದಕ್ಕೇನೆ ಇವಾಗ್ಲೂ ಇದಕ್ಕೆ ತುಂಬ್ಕೊಂಡು ಹೊತ್ಕೊಂಡು ಹೋಗ್ಬೇಕೇನೋ ಅಂತ ಹೇಳಿ ತುಂಬಾ ಕಂತಿ ಎರಡು ಪುಟ್ಟಿ ತಕೊಂಬಂದೆ. ಹಾ, ಇವಳೊಬ್ಳು ಏನು ಹೇಳಲ್ಲ ಏನೂ ಇಲ್ಲ.
<laughs> ಅಲ್ಲ ಅದ್ಕೆ, ನಾನು ನಿಮಗೆ ಹೇಳ್ಕೊಡ್ಬೇಕಾ? ನಿಮ್ಗೆ ಅಷ್ಟು ಗೊತ್ತಾಗಲ್ವಾ, ಅರ್ಥ ಆಗಲ್ವಾ ಅದ್ಕೆ? ನಾವು ಹೋಗ್ತಾ ಇರೋದು ಅಂಗಡಿಗೆ ಕೇಳಕ್ಕೆ, ಏನ್ ಓದ್ಕೊಂಡು ಹೋಗಕ್ಕೇನ್, ಓದ್ಕೊಂಡು ಹೋಗಿ ಮಾರಕ್ಕೇನು ಹೋಗ್ತಾ ಇಲ್ಲ. ಈ ಟ್ರಕ್ ತುಂಬ್ಕೊಂಡು ಹೋದ್ರೆ ಆಗಲ್ಲ, ಚೀಲಕ್ ತುಂಬ್ಕೊಂಡು ಹೋಗ್ಬೇಕು ಅಂತ ಬಸ್ಸಿಗೆ ಬೇರೆ ಹೋಗ್ಬೇಕು. ಚೀಲಕ್ ತುಂಬ್ಕೊಂಡು ಹೋಗ್ಬೇಕು ಅಂಬೋದು ಗೊತ್ತಾಗಲ್ವಾ ಅದ್ಗೆ? ನಾನು ಹೇಳ್ಕೊಡ್ಬೇಕಾ? ನಾನ್ ಚಿಕ್ಕವಳು, ನೀವೇ ಅರ್ಥ ಮಾಡ್ಕೋಬೇಕಪ್ಪ. ಸರಿ ಸರಿ ಬಿಡು, ಈಗ ಜಾಸ್ತಿ ಮಾತಾಡೋದ್ ಬೇಡ. ಹೋಗು ಇವಾಗ. ನೀನೇ ಬುದ್ಧಿವಂತಿ ಅನ್ನೋ ಥರ ಹೇಳಕ್ ಬರ್ಬೇಡ. ನನಗೇನ್ ಗೊತ್ತು ಹಿಂಗೆಲ್ಲ ಹೋಗ್ಬೇಕು, ಒಂದೊಂದ್ಸಲ ಒಂದೊಂದ್ರಾಗ ತುಂಬ್ಕೊಂಡು ಹೋಗ್ಬೇಕು ಅಂತಾನೆ. ಹೋಗಿ ಅದ್ಯಾವ್ದೋ ಚೀಲ ತಂದಿದೀನಿ ಅಂದಲ್ಲ, ತಾಂಬರಗು ಜಲ್ದು ತುಂಬ್ಕೊಂಡು ತಗೊಂಡು ಹೋಗೋಣ. ಇವಾಗ ಇನ್ನೊಂದು ಅರ್ಧ ಗಂಟೆಗೆ ಬಸ್ ಬರುತ್ತೆ. ಸರಿ ಅದಕ್ಕೆ, ಬೇಜಾರಾಗ್ಬೇಡ್ರಿ, ಇರೋದು ಹೇಳ್ದೆ ಅಷ್ಟೇನೆ. ಹಿಂಗ್ ಬೇಜಾರಾದ್ರೆ ನಮ್ ವ್ಯಾಪಾರ ಆಗಲ್ಲ ಅಷ್ಟೇನೆ. ಅದಕ್ಕೆ ಮೊದ್ಲು ತಗೊಂಡೋಗಿ ಆ ಪುಟ್ಟಿಗಳನ್ನ ಅವೆಲ್ಲಿದ್ವು ಅಲ್ಲೇನೆ ಇಕ್ ಬರೋಗ್ರಿ ಹೋಗಿ. ಸರಿ ಸರಿ, ನಾನು ಇಕ್ ಬರ್ತೀನಿ, ನೀನ್ ತರಗಮ್ಮ ತಾಯಿ. ಹೋಗು. ಥೂ, ನಾನು ನೋಡು ಯೋಚನೆನೇ ಮಾಡ್ಲಿಲ್ಲ. ನಾನು ಹೋದ್ಸಲ ಪುಟ್ಟಕ್ಕೆ ತುಂಬ್ಕೊಂಡು ಹೋಗಿದ್ವಲ್ಲ, ಇವಾಗ್ಲೂ ಹಂಗೆ ತುಂಬ್ಕೊಂಡು ಹೋಗ್ಬೇಕೇನೋ ಅಂತ ಹೇಳಿ ಎರಡು ಪುಟ್ಟಿ ತಂದೆ. ಏ ಸೂಜಿ, ಅದೆಂತವ ಬ್ಯಾಗ್ ತಂದಿದ್ದೀನಿ ಅಂತ ಹೇಳ್ತಿದ್ದಲ್ಲಿ ಇವನ್ ತುಂಬ್ಕೊಂಡು ಹೋಗಕ್ಕೆ. ಜಲ್ ತಾಂಬರೆ, ತುಂಬ್ಕೊಂಡು ತಗೊಂಡ್ ಹೋಗೋಣ. ಬಸ್ಸಿಗೆ ಹೋಗಕ್ಕೆ ಟೈಮ್ ಆಗುತ್ತೆ ತಿರ್ಗಾ. ಅದ್ಗೆ ತತ್ತಾ ಇದೀನಿ, ಇರ್ರಿ. ಏ ಈಗ ಬ್ಯಾಗ್ ನೋಡಿ, ಕೈಯಲ್ಲಾದ್ರೂ ಇಟ್ಕೊಂಡು ಹೋಗ್ಬೋದು, ತಲೆ ಮೇಕಾದ್ರೂ ಹೊತ್ಕೊಂಡು ಹೋಗ್ಬೋದು. ಹೌದಾ, ಸರಿ ತಾಂಬ. ಅಲ್ಲ, ಇದನ್ನ ಮೊದ್ಲೇ ಕೊಡಕ್ಕಾಗ್ತಿರ್ಲಿಲ್ವಾ? ಇದಾಗ ತುಂಬ್ತಿರ್ಲಿಲ್ವಾ ನಾನು? ಅನ್ನೇನೆ ಹೇಳಿದ್ನಲ್ಲ ಅದಕ್ಕೆ, ಬ್ಯಾಗ್ ತಂದಿದ್ದೀನಿ, ಏನಾದ್ರೂ ಅಂಗಡಿ ಪಂಗಡಿಗೆ ಹೋಗ್ಬೇಕು ಅಂತಂದ್ರೆ ಇದಾಗ ತುಂಬ್ಕೊಂಡು ಹೋಗ್ಬೇಕು ಅಂತಾನೆ. ಮಾಲೆ ಮರ್ತ್ ಬಿಟ್ಟ ನೀವು? ಹೇಳಿದ್ದ? ಯಾವಾಗ ಹೇಳಿದ್ದಮ್ಮ? ನನಗಂತೂ ನೆನಪಿಲ್ಲ. ತತ್ತ, ಇವಾಗ ಮಾತಾಡ್ಕೊಂಡು ಕೂಕಮ್ಮಕ್ಕೆ ಟೈಮ್ ಇಲ್ಲ. ತುಂಬಾನ ಇದ್ರಕ್ ಒಂದ್ರಕ್ ಇಡಿಸ್ತವೇನಿ? ಹ್ಞೂ, ಇಡಿಸ್ತವೆ ಅದಕ್ಕೆ. ಅಗಲ ಐತೆ ಇದು. ಉದ್ದ ಇಲ್ದಿದ್ರು ಅಗಲ ಐತೆ. ಕೆಳಕ್ಕೆಲ್ಲ ಬಾಟ್ಲಿಗಳು ಇಕ್ಕ್ರಿ, ಮೇಲಕ್ಕೆ ಈ ಪ್ಯಾಕೆಟ್ಗಳು ಇಕ್ಕ್ರಿ. ಯಾಕೆ ಕೆಳಕ್ಕೆ ಪ್ಯಾಕೆಟ್ಗಳು ಇಕ್ಕ್ರಿ, ಏನಾಗುತ್ತೆ? ಅಲ್ಲ, ಏನಾಗುತ್ತೆ ಅಂತ ಕೇಳ್ತಿರಲ್ಲ ಅದಕ್ಕೆ. ಆ ಪ್ಯಾಕೆಟ್ಗಳು ಕವರು ಹರ್ದೋಗಲ್ವಾ? ಈ ಬಾಟ್ಲಿಗಳು ಆದ್ರ ಮ್ಯಾಕ್ ಇಕ್ಕಿರೆ? ಏನ್ ಮಾತಾಡ್ತೀರ ಅದಕ್ಕೆ? ನಿಮ್ಗಂತೂ ಇಂಥವೆಲ್ಲ ಗೊತ್ತೇ ಆಗಲ್ಲಪ್ಪ, ಎಲ್ಲ ನಾನು ಹೇಳ್ಕೊಡ್ಬೇಕು. ಅಯ್ಯೋ, ನನಗೆ ಗೊತ್ತಿಲ್ಲ ಕಣೆ. ನಾನಂತೂ ಹುಡ್ದಾಗಿಂದನ ಇಂಥವೆಲ್ಲ ಮಾಡ್ದಾಳಲ್ಲ, ಕೂಲಿನೂ ಓದಾಳಲ್ಲ, ಇಂಥ ವ್ಯಾಪಾರ ಗೀಪಾರ ಅದು ಇದು ಅಂತ ಮಾಡ್ದಾಳೆ ಅಲ್ಲ, ಸುಖವಾಗಿ ಬೆಳ್ದಾಳು. ನನಗೇನ್ ಗೊತ್ತಿರುತ್ತೆ ಇಂಥವೆಲ್ಲನ? ನೀವಂದೇ ಹುಡ್ದಾಗಿಂದ ಬಡತನದಾಗೆ ಬೆಳೆದಿದ್ರ ಇಂಥ ವ್ಯಾಪಾರ ಮಾಡಿ ಗೊತ್ತಿರುತ್ತೆ. ಅದಕ್ಕೆ ನಿನ್ಗೆಲ್ಲ ಗೊತ್ತಾವ ಇಂಥವು ಐಡಿಯಾಗಳು. ತತ್ತ. ಸರಿ ತಗೊಳ್ಳಿ ಅದಕ್ಕೆ, ತುಂಬಿ. ನೋಡಿದ್ರ ಅದಕ್ಕೆ ಎಲ್ಲ ಇಡ್ಸಿದ್ವು ಇಡ್ಸಿದ್ವು, ಆದ್ರೆ ಚೀಲ ಏನೇ ಇಷ್ಟ ಅಗಲ ಆಗ್ಬಿಡ್ತು ಇದು ಎಲ್ಲ ಇಕ್ತಿದಂಗೆನೆ. ಮತ್ತೆ ಬಾಟ್ಲಿಗಳೆಲ್ಲ ಇಕ್ಕಿದ್ರಲ್ಲ, ಹಿಂಗೆ ಒಂಥರ ಇಗ್ದಂಗ ಆಗೈತಿ. ಹಾ ಹಾ ಸರಿ ತಗೊಳ್ರಿ, ಹೋಗೋಣ. ಅಲ್ವೇ, ಇದನ್ನ ಅಷ್ಟು ನಾನೇ ಹಿಡ್ಕೊಂಬನ? ಅಯ್ಯೋ, ಎರಡು ಚೀಲದಾಗ ತುಂಬಿದ್ರೆ ಚೆನ್ನಾಗಿರೋದು ಕಣೆ, ನೀನು ನಾನೊಂದು ಹಿಡ್ಕೊಂಡು ಹೋಗ್ಬೋದಾಗಿತ್ತು. ಅಯ್ಯೋ, ಅವಿನ್ ಎಷ್ಟಿದಾವೆ ಅದಕ್ಕೆ, ನಾನು ಹೊತ್ಕೊಂಬಕ್ಕಾಗುತ್ತಾ? ನಾನ್ ಚಿಕ್ಕವಳು, ನೀವೇ ಹೊತ್ಕೊಳ್ರಿ ಅದಕ್ಕೆ. ನಾನು ಮಾವಿನಕಾಯಿ ತರೋದು, ಉಪ್ಪಿನಕಾಯಿ ಹಾಕೋದು ಅದನ್ನೆಲ್ಲ ಮಾಡ್ತೀನಿ. ನೀವು ಇಷ್ಟು ಮಾಡಲ್ವಾ? ನನಗೆ ಹೊತ್ಕೊಂಬರಕ್ಕಾಗಲ್ಲ. ಅದಕ್ಕೆ ತೀರಾ ಒಂದ್ ಸ್ವಲ್ಪ ಹೊತ್ತು ನಡೀರಿ, ನಿಮ್ಗೇನಾದ್ರೂ ಸುಸ್ತಾದಾಗ ನಾನು ಒಂದ್ ಸ್ವಲ್ಪ ಹೊತ್ತು ಹೊತ್ಕೊಂತೀನಿ. ಸರಿನಮ್ಮ, ಆಯ್ತು. ಬಿಡು, ನೀನೇ ಉಪ್ಪಿನಕಾಯಿ ಹಾಕ್ತೀಯ, ನೀನೇ ಮಾವಿನಕಾಯಿ ತತ್ತೀಯ, ಅದು ನಿಜಾನೇ. ಸರಿ ಆಯ್ತು ಬಾ, ನಾನೇ ಹೊತ್ಕೊಂತೀನಿ, ಇನ್ನೇನ್ ಮಾಡೋದು. ಎತ್ಕೊಳ್ರಿ ಅತ್ತಿಗೆ, ಬರ್ತೀನಿ. ಅಮ್ಮಗೆ ಹೇಳಿ ನಾನು ಒರೆಸ್ತೀನಿ ನಿಮ್ಮ ತಲೆಗೆ.
ಸರಿ, ಬಿಗ್ಗೆಗೆ ಇಟ್ಕೊಳ್ಳಿ ಅದ್ಗೆ, ನಡೀರಿ ಹಂಗೆ, ನಾನು ಅಮ್ಮ ಹೇಳ್ಬಿಟ್ಟು ಬರ್ತೀನಿ. ಅಮ್ಮ, ಅಮ್ಮ, ನಾವು ಟೌನ್ಗೆ ಹೋಗಿ ಅಂಗಡಿಗೆಲ್ಲ ಉಪ್ಪಿನಕಾಯಿ ಕೊಟ್ಟು ಬರ್ತೀವಿ ಹೇಳ್ಬಿಟ್ಟು. ಹಾ, ಹೊರಟ್ರಾ ಇಬ್ರುನು? ಸರಿ ನಮ್ಮ, ಆಯ್ತು, ಹುಷಾರಾಗಿ ಹೋಗ್ ಬರ್ರಿ. ಹಾ, ಹೋಗ್ರಿ ಹೋಗ್ರಿ, ಬಸ್ಸಿಗೆ ಹೊತ್ತಾಗುತ್ತೆ. ಹಾ, ಸರಿ ನಮ್ಮ, ಆಯ್ತು. ಆಗ ಉಪ್ಪಿನಕಾಯಿ ಒಗ್ಗರಣೆ ಹಾಕಿರೋ ಬಾಣ್ಲಿನು ಆಮೇಲೆ ಆ ತಪ್ಲೆನು ಎಲ್ಲನ ತೊಳೆದಿಕ್ಬಿಡು. ಹಾ, ಬಂದ ತಕ್ಷಣ ಇನ್ನಷ್ಟು ಉಪ್ಪಿನಕಾಯಿ ಹಾಕ್ಬೇಕು. ಹ್ಞೂ, ಸರಿ ಆಯ್ತು ಕಣೆ ಸೂಜಿ, ತೊಳೆದಿಕ್ತೀನಿ, ಹೋಗ್ರಿ. ಹಾ, ನೇತ್ರ ತಲೆ ಮೇಲೆ ಕೂತ್ಕೊಂಡವಳೆ. ಹಾ, ಹೋಗು ಪಾಪ, ಅವಳಿಗೆ ಸುಸ್ತಾದ್ರೆ ನೀನು ಹೊತ್ಕಂಗ. ಸರಿ ಆಯ್ತಮ್ಮ, ಹೊತ್ಕೊಂತೀನಿ. ಹಾ, ಸರಿ ಅತ್ತೆ, ಬರ್ತೀವಿ. ಸರಿ ಅಮ್ಮ ನೇತ್ರಮ್ಮ, ಹೋಗು ಹುಷಾರಾಗಿ. ನಮ್ ನೇತ್ರಗೆ ಇವಾಗ ಒಂದಿಟ್ಟು ಬುದ್ಧಿ ಬಂದಿರಂಗೈತಿ. ನೋಡ್ದ, ಇವಾಗ ಒಂದಿಟ್ಟು ದೌಲತ್ತು ಗಿವಲತ್ತು ಬಿಟ್ಟು ಎಲ್ಲ ಕೆಲಸನೂ ಮಾಡ್ಕೊಂಡು ಹೋಗ್ತಾ ಇದ್ದಾಳೆ. ಹೆಂಗ ಅವಳೆ ತಲೆ ಮ್ಯಾಕೆ ಹೊತ್ಕೊಂಡು ಹೋಗ್ತಾ ಇದ್ದಾಳೆ. ನಮ್ ಸೂಜಿ ಕೈಲಿ ಆಗಲ್ಲ ಹೊತ್ಕೊಂಬಕ್ಕೆ ಅಂತಾನ. ಹೆಂಗೋ ಚೆನ್ನಾಗಿ ವ್ಯಾಪಾರನೂ ಆಗ್ತೈತೆ, ಇವರಿಬ್ರು ಹೊಂದ್ಕೊಂಡು ವ್ಯಾಪಾರನೂ ಮಾಡ್ತಾ ಇದ್ದಾರೆ. ಹೆಂಗೋ ಎಲ್ಲ ಒಳ್ಳೇದಾದ್ರೆ ಸಾಕತ್ತ. ಆ ಉಪ್ಪಿನಕಾಯಿ ಹಾಕಿರೋ ಆ ಬಾಣ್ಲಿಗಳನ್ನೆಲ್ಲನ ತೊಳೆದಿಕ್ಬೇಕು ನಾನು ಅವ್ರು ಬರೋ ಅಷ್ಟಾಗೆ. ಇನ್ನೂ ಅಷ್ಟು ಹಾಕ್ತಾಳಂತೆ ನಮ್ಮ ಸೂಜಿ ಬಂದ್ಮೇಲೆ. ಸೂಜಿ ಇಳಿಸೆ, ಪಾರಾಗ್ಬಿಟ್ಟೈತೆ ಬಸ್ಸಿನ, ಯಾವಾಗ ಬರುತ್ತೋ ಏನೋ.
ಏನಮ್ಮ ನೇತ್ರಮ್ಮ, ಏನು ಉಪ್ಪಿನಕಾಯಿ ವ್ಯಾಪಾರ ಜೋರಾ?
ಓ ಪಂಡಿತ್ರೆ, ಅದು ನಮ್ಮ ಉಪ್ಪಿನಕಾಯಿ ಎಲ್ಲರೂ ಮೆಚ್ಕೊಂಡಿದ್ದಾರೆ. ಅದಕ್ಕೆ ನಾವು ಟೌನ್ಗೆ ಹೋಗ್ತಾ ಇದೀವಿ. ದೊಡ್ಡ ದೊಡ್ಡ ಅಂಗಡಿಗಳಿಗೆ ಹೇಳ್ಬಿಟ್ಟು ಕೊಟ್ಟು ಬರೋಣ ಅಂತಾನ. ಹಾ, ಚೆನ್ನಾಗಿ ಹೋಗುತ್ತೆ ತಕೊಳ್ರಿ ಅಂತ ಹೇಳಿ ಸುಮ್ಮನೆ ಒಂದ್ ಸ್ವಲ್ಪ ತಗೊಂಡೋಗಿ ಕೊಟ್ಟು ಬರ್ತೀವಿ. ಅಲ್ಲಲ್ಲೇ ಅಲ್ಲಲ್ಲೇ ಒಂದ್ ಐದೈದು ಬಾಕ್ಸ. ಹಾ.
ಹೌದಾ, ಸರಿ ಸರಿನಪ್ಪ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ಮಾಡ್ರಿ, ವ್ಯಾಪಾರನೂ ಚೆನ್ನಾಗಾಗ್ತೈತಿ. ಅಲ್ಲ ಕಣಮ್ಮ, ನೀನು ಗೌರಿನೂ ಬಂದಿದ್ರಲ್ಲ, ನಾನು ಗೌರಿಗೆ ನೀನ್ ಬಸ್ರಿ ಆಗಿಲ್ಲ ಕಣಮ್ಮ, ಪಿತ್ತು ಕ್ವಾಂತಿ ಆಗಿರೋದು ಅಂತ ಹೇಳಿದ್ದೆ ತಾನೇ? ಹಾ.
ಹೌದು ಪಂಡಿತ್ರೆ, ಅದಕ್ಕೇನಿವಾಗ?
ಮತ್ತೆ ಆ ಗೌರಮ್ಮ ಹೋಗಿ ಅವ್ರ ಅತ್ತೆ ತಾಗೆ ನಾನು ಬಸ್ರಿ ಅಂತ ಹೇಳವಳಂತೆ. ಹಾ, ಅವ್ರ ಅತ್ತೆ ನನ್ ಕೇಳ್ತೈತೆ, ನಾನು ಅಲ್ಲ ಕಣಮ್ಮ ಬಸ್ರಿ ಅಲ್ಲ, ನಾನು ಹಂಗೆ ಆ ಥರ ಹೇಳೇ ಇಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ, ನೀವೇ ಹೇಳಿದ್ರಂತೆಲ್ಲ ಅಂತ ಪಂಡಿತ್ರ ಅಂತ ಹೇಳಿ ಅವ್ರ ಅತ್ತೆ ನನ್ನ ಮೇಲೆ ಜೋರು ಮಾಡ್ತೈತಲ್ಲ. ಹಾ, ನೀನಾದ್ರೂ ಹೇಳಿಲ್ವೇನಮ್ಮ ಅವ್ರಿಗೆ ಹೋಗಿ ಬಸ್ರಿ ಆಗಿಲ್ಲ ಅಂತನಾ?
ಪಂಡಿತ್ರೆ, ನಾನು ಅವ್ರ ಮಂತಕ್ ಹೋಗ್ಲಿಲ್ಲ. ಇತ್ತೀಚೆಗೆ ಯಾವಾಗ್ಲೂ ಹೋಗಿಲ್ವಲ್ಲ, ನಾನು ಹೇಳಕ್ಕಾಗಿಲ್ಲ. ನನ್ಗೇನ್ ಗೊತ್ತು ಗೌರಿ ಹಿಂಗ್ ಸುಳ್ಳು ಹೇಳಿದಾಳೆ ಎಂಬುದು? ನನಗ್ ಗೊತ್ತಿರ್ಲಿಲ್ಲ. ನೀವು ನನ್ನೇ ಕೇಳ್ತಾ ಇದ್ದೀರಾ, ಹೋಗ್ ಗೌರಿನೇ ಕೇಳ್ರಿ. ನಾ ಸುಮ್ನೆ ಜೊತೆಗ್ ಬಂದಿದ್ದೆ ಅಷ್ಟೇನೆ. ನೀವು ನನ್ಯಾಕೆ ಹೇಳಲಿಲ್ಲ ಅಂತ ಕೇಳಿದ್ರೆ ನಾನೇ ಕೇಳೋಣ. ಅವಳು ಏನಕ್ಕೆ ಸುಳ್ಳು ಹೇಳಿದಾಳೋ ಏನೋ, ಯಾರಿಗ್ ಗೊತ್ತು. ಆಹಾ, ಸುಳ್ಳು ಹೇಳೋದಕ್ಕೆ ನಮ್ಮ ಅತ್ತಿಗೆನೆ ಹೇಳ್ಕೊಟ್ಬಿಟ್ಟು ಏನು ಗೊತ್ತಿಲ್ಲ ಅಂಬ ತರ ಹೆಂಗ್ ಮಾತಾಡ್ತಾರೆ ನೋಡು ಇವಾಗ.
ಅಲ್ಲಮ್ಮ, ನೀನೆಂದೂ ಹೋಗೇ ಇಲ್ವಾ? ನೀವಿಬ್ರು ಒಂದೇ ತವ್ರ ಮನೆಯವರು ಅಂತ ಹೇಳ್ತೀರಾ? ಹಾ, ನೀನೆಂದೂ ಹೋಗಿಲ್ವಾ ಆವಾಗಿಂದ ಇವಾಗಿನವರೆಗೂ ಅವ್ರ ಮಂತಕ್ಕೆ?
ಅಯ್ಯೋ ಅತ್ತಿಗೆ, ನೀವೇ ತಾನೇ ಗೌರಿ ಅಕ್ಕನಿಗೆ ಆ ತರ ಸುಳ್ಳು ಹೇಳು ಅಂತ ಹೇಳಿ ಹೇಳ್ಕೊಟ್ಟಿದ್ರಂತೆ. ಅದಕ್ಕೇನೆ ಅವ್ರ ಅತ್ತೆ ಬಂದು ನಿಮ್ಮನ್ನ ಬೈದ್ರಲ್ಲ ಮೊನ್ನೆ ದಿವಸ. ಲೇ ಸೂಜಿ, ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೆ, ನಿನಗೆ ಯಾಕೆ ಬೇಕು? ಅಯ್ಯಯ್ಯೋ, ಅಲ್ಲ ಈ ಪಂಡಿತರ ತಗೋನು ನನಗೆ ಬೈಸ್ಬೇಕು ಅಂತ ಮಾಡ್ಕೊಂಡಿದ್ಯಾ ಹೆಂಗೆ? ಬಾಯಿ ಮುಚ್ಕೊಂಡು ನಿಂತ್ಕ, ನಿನ್ಗೆ ಯಾಕೆ ಬೇಕು?
ಏನು ನೀನೇ ಹೇಳ್ಕೊಟ್ಟೆನಮ್ಮ ನೇತ್ರಮ್ಮ? ಹಾ, ಸುಳ್ಳು ಹೇಳು ಅಂತನ?
ಇಲ್ಲ ಪಂಡಿತ್ರೆ, ನಾನೇ ಕೇಳ್ಕೊಡೋಣ ಸುಳ್ಳು ಹೇಳು ಅಂತನ? ನಾನೇನ್ ಹೇಳ್ಕೊಟ್ಟಿಲ್ಲಪ್ಪ. ಹಾ, ಅವಳೇ ಸುಳ್ಳು ಹೇಳಿದಾಳೆ. ನನಗೇನ್ ಗೊತ್ತಾ, ಅವಳು ಸುಳ್ಳು ಹೇಳಿದಾಳೆ ಅಂತಾನೆ ನನಗೆ ಗೊತ್ತೇ ಇಲ್ಲ. ನೀವ್ ಹೇಳಿದ್ಮೇಲೆ ನನಗೆ ಗೊತ್ತಾಗಿರೋದು.
ಅವ್ರ ಅತ್ತೆ ಬಂದು ನೀನ್ ಬೈದ್ರಂತೆ, ನೀನೇ ಸುಳ್ಳು ಹೇಳ್ಕೊಟ್ಟಿರೋದು ಅಂತನ ನಿನ್ನ ಅದ್ನಿ ಹೇಳ್ತಾ ಇದ್ದಾಳೆ ಸೂಜಿ.
ಹಂಗಲ್ಲ, ನಾನು ಜೊತೆಗೆ ಹೋಗಿದ್ನಲ್ಲ, ನೀನಾದ್ರೂ ಬಂದ್ ನಿಜ ಹೇಳ್ಬೋದಾಗಿತ್ತಲ್ಲ ಅಂತನ ಕೇಳಕ್ ಬಂದಿತ್ತು ಅವ್ರ ಅತ್ತೆ ಅಷ್ಟೇನೆ. ನಾನೇ ನನ್ನೇನ್ ಬೈಯಕ್ ಬಂದಿರ್ಲಿಲ್ಲ. ಇವಳಿಗೆ ಗೊತ್ತಾಗಲ್ಲ, ಇವಳು ಇನ್ನ ಚಿಕ್ಕಳು, ಏನೇನೋ ಹೇಳ್ತಾಳೆ. ನೀವು ಎಲ್ಗ ಹೋಗ್ತಾ ಇದೀರೇನೋ, ಹೋಗ್ರಿ.
ಅಲ್ಲ ಕಣಮ್ಮ, ಹಿಂಗೆಲ್ಲ ನಾ ಸುಳ್ಳು ಹೇಳ್ಬಾರ್ದು. ನೋಡು, ನಮ್ಮನ್ನ ತಪ್ಪು ತಿಳ್ಕೊಂತಾರಲ್ಲ. ಈ ಪಂಡಿತರಂಗೆ ಏನು ಗೊತ್ತಾಗಲ್ಲ, ಏನು ಇಲ್ಲ, ಸುಳ್ಳು ಸುಳ್ಳು ಹೇಳ್ತಾನೆ, ಬಸ್ರಿ ಆಗಿಲ್ದಿದ್ರು ಹಾಗೆ ಇದ್ದಾರೆ ಅಂತ ಹೇಳಿ ಹೇಳ್ತಾನೆ ಅಂತ ಹೇಳಿ ನಮ್ಮೇಲೆ ನಂಬಿಕೆ ಕಳ್ಕೊಂಬಲ್ಲೇನಮ್ಮ? ಹಂಗೆಲ್ಲ ಸುಳ್ಳು ಹೇಳ್ತಾರೆ ಯಾರಾದ್ರೂ? ಹಾ.
ಪಂಡಿತ್ರೆ, ಹಂಗೆಲ್ಲ ಹೇಳ್ಬಾರ್ದು. ನಾನೇನ್ ಸುಳ್ಳು ಹೇಳಿಲ್ಲ, ಗೌರಿ ಹೇಳಿರೋದು. ಈಗ ಬಸ್ ಬರೋ ಟೈಮ್ ಆತು, ನಾವ್ ಹೋಗ್ಬೇಕು. ನೀವು ಹೋಗಿ ಹೋಗಿ.
ಸರಿನಮ್ಮ, ಆಯ್ತು, ಹೋಗ್ತೀನಿ.
ಲೇ ಸೂಜಿ, ಬಾಯಿ ಮುಚ್ಕೊಂಡು ನಿಂತ್ಕೊಂಬಕ್ಕಾಗಲ್ವೇನಿ? ಅಲ್ಲ, ಅವ್ರ ಅತ್ತೆ ಬಂದು ನನ್ನ ಕೂಟಿ ಜಗಳ ಮಾಡಿದ್ದ ಇವಯ್ಯು ಅಂತ ಹೇಳ್ಬೇಕಾ ಇವಾಗ? ಇಳ್ಸು ಇದನ್ನ ತಲೆನ ಕೊತ್ಕೊಂಡು, ತಲೆ ಎಲ್ಲ ಉರಿತೈತಿ. ಬಸ್ಸಿನ ಯಾವಾಗ ಬರುತ್ತೋ ಏನೋ. ನೋಡ್ ಸೂಜಿ, ಹಿಂಗೆಲ್ಲನ ಎಲ್ಲಾರ್ ಕೈಲೂ ಹೇಳ್ಕೊಂಡ್ ಬರ್ಬೇಡ. ಎಲ್ಲಾರ್ ಕೈಲೂ ನಾನು ಯಾಕೆ ಹೇಳ್ಕೊಂಡ್ ಬರ್ಲಿ ಅತ್ತಿಗೆ? ಇರೋ ವಿಷಯ ತಾನೇ ಹೇಳಿದೆ. ಹಾ, ಸುಮ್ನೆ ಯಾಕೆ ಇವ್ರ ಹತ್ರನೂ ಸುಳ್ಳು ಹೇಳಿ, ಸುಮ್ನೆ ಯಾಕೆ ಆಮೇಲೆ ಇನ್ನೊಂದ್ಸಲ ಸುಮ್ನೆ ಬೈಸ್ಕೊಂಬಂಗಾಗತ್ತು ಅಂತ ಇರೋ ಸತ್ಯ ಹೇಳ್ದೆ ಅಷ್ಟೇನೆ. ಹಾ, ಬಿಡಿ. ಇವಾಗ ಬಸ್ ಬಂತು, ಹೋಗ ನಡೀರಿ. ಹಾರನ್ ಮಾಡ್ತಾ ಇದೆ ನೋಡಿ ಬಸ್ಸನ್ನು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.